ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ಇಲ್ಲಿ ಉಪಸ್ಥಿತರಿರುವ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಉಪಸ್ಥಿತರಿರುವ ಎಲ್ಲ ಮಾಧ್ಯಮದ ಮಿತ್ರರೇ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಇವತ್ತು ರಾತ್ರಿವರೆಗೂ ಇಲ್ಲೇ ಇರಬೇಕಾಗತ್ತೆ. ಇಲ್ಲಿ ವರಿಷ್ಠ ನಾಯಕರು ಎಲ್ಲ ಬಹಳ ವಿಸ್ತಾರವಾಗಿ ಇದೆಲ್ಲ ಬಗ್ಗೆ ಮಾತಾಡುವಂಥದ್ದು, ಪೆನ್ಷನ್ ಕೊಡುವಂಥದ್ದು ಹಣ ಇಲ್ಲ ಅವ್ರ ಜೊತೆ. ಸಾಲ ಒಂದ್ ರೀತಿ ಅವ್ರಿಗೆ ಸಂಪೂರ್ಣವಾಗಿ ಅವ್ರಿಗೆ ಅಲ್ಲಿರುವಂಥ ಪ್ರೊಫೆಸರ್ಗಳು ಇರ್ಬೋದು, ಅಲ್ಲಿ ಎಷ್ಟೋ ವರ್ಷದ ಅಂಗಡಿಗಳು, ಪರಿಶಿಷ್ಟ ಜಾತಿ ಒಂದು ಸಮುದಾಯ ಅಲ್ಲಿ ವಿದ್ಯಾಭ್ಯಾಸಕ್ಕೋಸ್ಕರ ಬರ್ತಾರೆ. ಆ ವಿಶ್ವವಿದ್ಯಾನಿಲಯನ ಜೊತೆಗೆ ಹಾಸನ್ನು, ಮಹಾರಾಣಿ ಕ್ಲಸ್ಟರ್, ಬೆಂಗಳೂರು, ಕೊಪ್ಪಳ, ಗೊತ್ತಿರೋ ಹಾಗೆ ನಮ್ಮ ಮೈಸೂರಲ್ಲಿ ಏನು ಅಭಿವೃದ್ಧಿ ಆಗ್ಬೇಕಾಗಿದೆ, ರಾಜ್ಯ ಸರ್ಕಾರದ ಒಂದು ಹೊಣೆ ಇದೆ. ಅವ್ರ ಕಡೆಯಿಂದ ಯಾವುದೇ ರೀತಿಯ ಒಂದು ಸಹಾಯ ಒಂದು ಇಲ್ಲವೇ ಇಲ್ಲ. ಏರ್ಪೋರ್ಟ್ ಅಲ್ಲಿ ಹಿಂದೆ ಕೊಟ್ಟಿರೋದು 300, ಹೆಚ್ಚು ಕಡಿಮೆ 300 ಕೋಟಿ ಕೊಟ್ಟಿದ್ದು ಬಜೆಟ್ ಏರ್ಪೋರ್ಟ್ಗೋಸ್ಕರ ಅವರು ಹಣ ಕೊಟ್ಟಿದ್ದಾರೆ ಅಂತ. ಅದೇ ರೀತಿ ಒಂದು ಸಣ್ಣ ಒಂದು ಇನ್ನೊಂದು 100 ಕೋಟಿ ಕೊಟ್ಟರೆ ನಮ್ಮ ಏರ್ಪೋರ್ಟ್ ಅನ್ನ ಹ್ಯಾಂಡ್ ಅನ್ನು ಲ್ಯಾಂಡ್ ಸಂಪರ್ಕ ಇಡೀ ಇತಿಹಾಸದಲ್ಲಿ ಇಲ್ಲ. ಅಲ್ಲಿ ಅತಿ ಅವಶ್ಯ, ಅದನ್ನು ಸಹ ಡಿಫರ್ ಮಾಡಿದ್ದಾರೆ. ಏನಕ್ಕೆ? ಹಣದ ಕೊರತೆಯಿಂದ. ಈ ರೀತಿ ಸಂಪೂರ್ಣವಾಗಿ ಬರೀ ಮೈಸೂರು ಕೊಡಗು ಅಲ್ಲ, ಚಾಮರಾಜ ಕ್ಷೇತ್ರದಲ್ಲಿ ನಿನ್ನೆ ಮೊನ್ನೆ ನಾವು ಕೂಡ ಬಜೆಟ್ ಅಲ್ಲಿ ಬಜೆಟ್ ಆ ಒಂದು ಮತದಾರರನ್ನು ಓಲೈಸಿಗೋಸ್ಕರ ನಮ್ಮ ನೈಸರ್ಗಿಕ ಸಂಪತ್ತನ್ನು ಕಾಂಪ್ರಮೈಸ್ ಮಾಡಕ್ ಹೋಗ್ತಾ ಇದ್ದಾರೆ. ಈ ರೀತಿ ಬರೀ ಕೇರಳಕ್ಕೆ ಲಾಭ ಆಗುವಂಥದ್ದು ಕಾಂಗ್ರೆಸ್ ಏರ್ಪಡಿಸಿದ್ದಾರೆ. ನಾವೆಲ್ಲರೂ ಕೈ ಜೋಡಿಸ್ಕೊಂಡು ಈ ಭ್ರಷ್ಟ ಸರ್ಕಾರದ ವಿರುದ್ಧವಾಗಿ ಒಳ್ಳೆ ಹೋರಾಟ ಮಾಡೋ ಮೂಲಕ ಮತ್ತೊಮ್ಮೆ ಕರ್ನಾಟಕದಲ್ಲಿ ಕೇಸರಿ ಬಣ್ಣವನ್ನು ಅರಳುವಂಥದ್ದು ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಮೊದಲನೇ ಒಂದು ಅಧಿವೇಶನದಲ್ಲಿ ನಾನು ಇನ್ನೂ ಜ್ಞಾಪಕ, ಅಲ್ಲಿ ಕೆಲಸ ಮಾಡುವವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ಲಿ, ನಾವು ಕೂಡ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಸಲ್ಲಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.